ಫೇಸ್ಬುಕ್ಕಲ್ಲಿ ಫೇಕ್ ಒಂದು ID open ಮಾಡಿಕೊಂಡು ನನ್ನದೇ ಆಗಿ ನಮಗಿಷ್ಟು ದುಡ್ಡು ಹಾಕಿದ್ರೆ ನಾವು ಹುಲಿಕಲ್ ನಟರಾಜ್ಗೆ ಮಾತಾಡೋಕ್ಕೆ ಅನುಕೂಲ ಮಾಡ್ಕೊಡ್ತೀವಿ, ಇಲ್ಲದ್ರೆ ಹುಲಿಕಲ್ ನಟರಾಜ್ ಕೊಡಲ್ಲ.
ಗೂಗಲಲ್ಲಿ ಸರ್ಚ್ ಮಾಡಿದೆ. ಗೂಗಲಲ್ಲಿ ಸರ್ಚ್ ಮಾಡಿದಾಗೆ ಒಂದು ನಂಬರ್ ಶೋ ಆಯಿತು. ಆ ನಂಬರಿಗೆ ಕಾಲ್ ಮಾಡಿದ್ರೆ ಹುಲಿಕಲ್ ನಟರಾಜ್ ನಂಬರ್ ಅಲ್ಲ ಇದು, ಅವ್ರ ಹತ್ರ ಕೆಲಸ ಮಾಡೋ ನಂಬರ್, ನಮ್ಮ ನಂಬರ್ ನಮ್ಮದು ಅಂತ ಹೇಳಿದರು. ಅದಾದಮೇಲೆ ಸರಿ ಆಯಿತು ಸರ್ ನಂಬರ್ ಕೊಡಿ ಅಂತ ಕೇಳಿದೆ ನಾನು. ಕೇಳಿದಾಗ ಅವರು 500 ರೂಪಾಯಿ ಅಮೌಂಟ್ ಪೇ ಮಾಡಿ ನನಗೆ ಫೋನ್ಪೇನ ಆಮೇಲೆ ಕೊಡ್ತೀನಿ ಅಂದರು.
ಎಷ್ಟೋ ಜನ ಫೇಕ್ ಖಾತೆಗಳನ್ನು ನನ್ನ ಹೆಸರಿನಲ್ಲಿ ಪ್ರಾರಂಭ ಮಾಡಿ ಧರ್ಮ ಮತ್ತು ಮೌಢ್ಯತೆಯನ್ನು ಅತಿ ಹೆಚ್ಚು ಪ್ರಚಾರ ಮಾಡಂಗೆ ಒಂದು ಕಡೆ ಮಾಡಿದ್ರೆ, ನನ್ನ ಮೇಲೆ ಒಂದು ಕಳಂಕ ಬರಬೇಕು ಅಂತ ಮತ್ತೊಂದು ಕಡೆ ಒಂದು ಗುಂಪು ಮಾಡ್ತಾ ಇದೆ. AI ಬಂದರೆ, ಆರ್ಟಿಫಿಷಿಯಲ್ ಇಂಟೆಲಿಜೆನ್ಸ್ ಏನಾರ ಬಂದರೆ, ಬಹಳಷ್ಟು ತಂತ್ರಜ್ಞಾನ ಮುಂದುವರೆದು ಎಷ್ಟು ಉಪಯೋಗ ಇದೆಯೋ ಅಷ್ಟೇ ಅಪಾಯಕಾರಿ ಇದೆ ಜಾಗೃತಿ ಆಗಲಿಲ್ಲ ಅಂದರೆ. ಬೆಂಗಳೂರಿನಲ್ಲಿ ಕೆಲಸ ಮಾಡ್ತಿದ್ದನು ತನ್ನ ತಾಯಿಗೆ ದೇವರು ಬರುತ್ತೆ, ಮೈ ಮೇಲೆ ದೇವರು ದೆವ್ವ ಬರುತ್ತೆ ಅಂತ ಹೇಳಿ ಜನಗಳನ್ನ ನಂಬಿಸಿದ್ರು, ಅಥವಾ ಆಕೆಯ ಮೇಲೆ ದೆವ್ವ ಬರುತ್ತೆ ಅಂತೇಳಿ ಜನಗಳು ಆಕೆಯನ್ನು ನಂಬಿಸಿದ್ರು. ಅದನ್ನೆಲ್ಲ ಹೈಲೈಟ್ ಮಾಡಿದರೆ ಯಾರು? ಈ ಢೋಂಗಿ ಮಂತ್ರವಾದಿಗಳು, ಒಳ್ಳೆ ಜ್ಯೋತಿಷಿಗಳು. ನಮಸ್ಕಾರ. ಭೂಮಿ ಬಹಳ ದೂರ ಇದೆ ಅಂತ ಅಂದ್ಕೊಂಡಿದ್ವಿ, ಇಲ್ಲ, ಬಹಳ ಹತ್ರ ಆಗ್ತಾ ಇದೆ. ಆದರೆ ಮನುಷ್ಯನ ಮನಸ್ಸು ದೂರ ಆಗ್ತಾ ಇದೆ. ಒಬ್ಬ ಮನುಷ್ಯ ಅತಿ ಹೆಚ್ಚು ಉನ್ನತ ಮಟ್ಟಕ್ಕೆ ಬೆಳೆದಾಗೆಲ್ಲ ಸ್ವಲ್ಪ ದುಶ್ಮನ್ಗಳು ಕೂಡ ಹೆಚ್ಚಾಗ್ತಾ ಹೋಗ್ತಾರೆ. ಇದರ ನಂತರಕ್ಕೆ ನಾನು ಮಾತನಾಡ್ತಾ ಹೋಗ್ತೇನೆ. ನಾನಾಗಲೇ ಹೇಳಿದೆ, ಅತಿ ಎತ್ತರಕ್ಕೆ ಬೆಳೆದ ಹಾಗೆ ಅವನ್ನ ತುಳಿಬೇಕು ಅಂತ ಮತ್ತೊಂದು ಪಂಗಡ ಇದೆಯಲ್ಲ, ಅದು ಅದೇ ನಿಟ್ಟಿನಲ್ಲಿ ಏರ್ತಾ ಹೋಗ್ತಾ ಇರುತ್ತೆ. ಈ ತಂತ್ರಜ್ಞಾನ ಬೆಳೆದಾಗೆಲ್ಲ ಫೇಸ್ಬುಕ್, ವಾಟ್ಸಪ್, ಇನ್ಸ್ಟಾಗ್ರಾಮ್ ಇವೆಲ್ಲ ಬಂದಿವೆ. ಈಗ ಫೇಸ್ಬುಕ್ಕಲ್ಲಿ ಫೇಕ್ ಒಂದು ID open ಮಾಡಿಕೊಂಡು ನಂದೇ ಆಗಿ ಅದಕ್ಕೆ ಬೇರೆ ಒಂದು ನಂಬರ್ ಕೊಟ್ಟು ಆ ನಂಬರ್ಗೆ ಯಾರಾದರೂ ಕಾಲ್ ಮಾಡ್ತಾ ಇದ್ದಾಗ ನಮಗಿಷ್ಟು ದುಡ್ಡು ಹಾಕಿದ್ರೆ ನಾವು ಹುಲಿಕಲ್ ನಟರಾಜ್ಗೆ ಮಾತಾಡೋಕ್ಕೆ ಅನುಕೂಲ ಮಾಡಿಕೊಡ್ತೀವಿ, ಇಲ್ಲದ್ರೆ ಹುಲಿಕಲ್ ನಟರಾಜ್ ಕೊಡಲ್ಲ ಅಂತ. ಎಷ್ಟೋ ಜನ ದುಡ್ಡು ಹಾಕಿದ ಮೇಲೆ ಅವ್ರ ಫೋನ್ ಎತ್ತಾ ಇಲ್ಲ.
ಕೊನೆಗೆ ಹಾವೇರಿ ಜಿಲ್ಲೆಯ ಒಬ್ಬ ಹುಡುಗ ಇದರಿಂದ ಏನು ಇದೆ ಅಂತ ಹೇಳಿ ಪರೀಕ್ಷೆ ಮಾಡೋಕ್ಕೆ ಆ ನಂಬರ್ ಯಾರಿಂದ ನಾನು 500 ರೂಪಾಯಿ ಹಾಕ್ತೀನಿ ಅಂತ ಹೇಳಿ ಹಾಕಿ ಅದು ಯಾವ ಅಕೌಂಟ್ಗೆ ಹೋಗುತ್ತೆ ಅಂತ ಹೇಳಿ ಹುಲಿಕಲ್ ನಟರಾಜನ್ ನಂಬರ್ ಕೊಡಿ ಅಂತಂದಾಗ ಅವ್ರು ಕೊಡದಲೇ ಇದ್ದಾಗ ಆ ವ್ಯಕ್ತಿ ನನಗೆ ಫೋನ್ ಮಾಡಿ ಮತ್ತೆ ಆ ವ್ಯಕ್ತಿಯ ಜೊತೆ ಕಾಂಟ್ಯಾಕ್ಟ್ ಇಟ್ಕೊಂಡು ಒಂದು ಫೇಕ್ ಬುಕ್ಕನ್ನು ನಾವು ಕ್ಯಾನ್ಸಲ್ ಮಾಡಿದ್ವಿ. ಈಗ ಬರೋಣ, ಎಷ್ಟೋ ಜನ ಫೇಕ್ ಖಾತೆಗಳನ್ನು ನನ್ನ ಹೆಸರಿನಲ್ಲಿ ಪ್ರಾರಂಭ ಮಾಡಿ ಧರ್ಮ ಮತ್ತು ಮೌಢ್ಯತೆಯನ್ನು ಅತಿ ಹೆಚ್ಚು ಪ್ರಚಾರ ಮಾಡೋಂಗೆ ಒಂದು ಕಡೆ ಮಾಡಿದ್ರೆ, ನನ್ನ ಮೇಲೆ ಒಂದು ಕಳಂಕ ಬರಬೇಕು ಅಂತ ಮತ್ತೊಂದು ಕಡೆ ಒಂದು ಗುಂಪು ಮಾಡ್ತಾ ಇದೆ. ಅದಕ್ಕೆ ನಾವು Hulikal Nataraj ಅಫಿಷಿಯಲ್ ಯೂಟ್ಯೂಬ್ ಪ್ರಾರಂಭ ಮಾಡಿದ್ವಿ. Hulikal Nataraj official Facebook, Instagram and website ಕೂಡ ಮಾಡಿದ್ವಿ. ಸ್ನೇಹಿತರೆ, ಬಹಳ ಯೋಚನೆ ಮಾಡಿ ನಮ್ಮ ನಂಬರಿಗೆ ಫೋನ್ ಮಾಡಿ ಕನ್ಫರ್ಮ್ ಆದ ಮೇಲೆ ನಮ್ಮ ಜೊತೆ ಒಂದಿಷ್ಟು ಮಾತನಾಡೋಣ. Take care. ವಿಜ್ಞಾನ ತಂತ್ರಜ್ಞಾನ ಬೆಳೆದ ಹಾಗೆಲ್ಲ ಅದರ ದುರುಪಯೋಗನೂ ಕೂಡ ಜಾಸ್ತಿ ಆಗ್ತಾ ಇದೆ. ನಾವಿಲ್ಲಿ ಯಾವುದೋ ಒಂದು ಮೌಢ್ಯತೆ, ಮೋಸ ಮಾಡ್ತಾರೆ ಮೋಸ ಮಾಡ್ತಾರೆ ಮೋಸ ಮಾಡ್ತಾರೆ ಅಂತಿದ್ವಿ. ವಿಜ್ಞಾನದ ಸಲಕರಣೆಗಳನ್ನು ಬಳಸಿಕೊಂಡು, ತಂತ್ರಜ್ಞಾನದ ಸಲಕರಣೆಗಳನ್ನು ಬಳಸಿಕೊಂಡು ಇವತ್ತು ಹಗಲ್ ದರೋಡೆ ನಡೀತಾ ಇದೆ. ನಿಮ್ಮ ಬ್ಯಾಂಕಲ್ಲಿ ಇದ್ಕಿದ್ದಂಗೆ ದುಡ್ಡು ಮಾಯ ಆಗತ್ತೆ ನಿಮ್ಮ ಅಕೌಂಟಲ್ಲಿ. ನಿಮ್ಮ ಇಡೀ ದೇಹದ ಅಂಗಾಂಗಗಳ ಬದಲಾವಣೆಯಾಗಿ ನಿಮ್ಮದೇ ದೇಹ ಅನ್ನೋ ಹಾಗೆ ಆಗ್ತಾ ಇದೆ, ನಿಮ್ಮದೇ ವಾಯ್ಸ್ ಅನ್ನೋ ಹಾಗೆ ಮಾಡ್ತಾ ಇದ್ದಾರೆ ಮನಸ್ಸುಗಳು. ಬಹಳ ಹುಷಾರಾಗಿ. AI ಬಂದರೆ, ಆರ್ಟಿಫಿಷಿಯಲ್ ಇಂಟೆಲಿಜೆನ್ಸ್ ಏನಾರ ಬಂದರೆ, ಭಾಳಷ್ಟು ತಂತ್ರಜ್ಞಾನ ಮುಂದುವರೆದು ಎಷ್ಟು ಉಪಯೋಗ ಇದೆಯೋ ಅಷ್ಟೇ ಅಪಾಯಕಾರಿ ಇದೆ ಜಾಗೃತಿ ಆಗಲಿಲ್ಲ ಅಂದರೆ. ಅದ್ರ ಬಗ್ಗೆ ನಾವೆಲ್ಲ ಒಂದಿಷ್ಟು ಯೋಚನೆ ಮಾಡೋಣ.
ನಮಸ್ಕಾರ ಸ್ನೇಹಿತರೆ, ನನ್ನ ಹೆಸರು ರುದ್ರಗೌಡ ಅಂತ. ತಂದೆ ಪಾಲಾಕ್ಷಪ್ಪ, ತಾಯಿ ಚಿನ್ನಮ್ಮ. ಹಾವೇರಿ ಡಿಸ್ಟಿಕ್ ಹಿರೇಕೆರೆ ತಾಲೂಕಿಂದ ಬಂದಿರೋದು. ನನ್ನ ತಾಯಿಗೆ ಸ್ವಲ್ಪ ಮಾನಸಿಕ ಹುಷಾರಿಲ್ದಂಗೆ ಆಗಿತ್ತು. ಬೇರೆ ಕಡೆ ಎಲ್ಲ ತೋರಿಸಿದ್ವಿ. ಆ ದೇವಸ್ಥಾನ ಅಲ್ಲಿ ಇಲ್ಲಿ ಹೋದರೆ ಅದು ಇದು ಯಾರೋ ಮಾಟ ಮಾಡಿಸಿದಾರೆ ಹಾಗೆ ಹೀಗೆ ಅಂದರು. ಫಸ್ಟ್ ಆಫ್ ಆಲ್ ನಾನು ಅದು ನಂಬಲ್ಲ.
ದೇವರು ಇದಾನೆ ಅನ್ನೋದು ನಂಬ್ತೇನೆ ಅಷ್ಟೇ. ಒಂದು ಭಕ್ತಿ ಬೇಕು, ಮೌಢ್ಯತೆ ಮೂಢತೆ ಹೋಗಬಾರ್ದು ಅನ್ನೋದಿದೆ. ಹಾಗಾಗಿ ನಾನು ಅವಾಗಿವಾಗ ಸ್ವಲ್ಪ ಯೂಟ್ಯೂಬಲ್ಲೆಲ್ಲ ಹುಲಿಕಲ್ ನಟರಾಜ್ ಸರ್ ವಿಡಿಯೋ ಎಲ್ಲ ನೋಡ್ತಾ ಇದ್ದೆ. ಅವ್ರನ್ನ ಒಂದ್ಸರಿ ಭೇಟಿ ಮಾಡಿದರೆ ಕ್ಯೂರ್ ಆಗ್ಬೋದು, ಹುಷಾರಾಗ್ಬೋದು ಅನ್ನೋದಿತ್ತು. ನಂಬರ್ ಸಿಕ್ಕಿರಲಿಲ್ಲ, ಏನೇ ಇಲ್ಲ. ಗೂಗಲಲ್ಲಿ ಸರ್ಚ್ ಮಾಡಿದೆ. ಗೂಗಲಲ್ಲಿ ಸರ್ಚ್ ಮಾಡಿದಾಗೆ ಒಂದು ನಂಬರ್ ಶೋ ಆಯಿತು. ಆ ನಂಬರಿಗೆ ಕಾಲ್ ಮಾಡಿದರೆ ಅದ್ಯಾವುದೋ ಫೇಕ್ ಅಕೌಂಟ್ ಕ್ರಿಯೇಟ್ ಮಾಡಿರೋರು ಇರ್ತಾರೆ. ಅದ್ರಾಗ ಫೇಕ್ ಅಕೌಂಟ್ ಕ್ರಿಯೇಟ್ ಮಾಡಿರೋ ID number ಸಿಕ್ತು. ಅವ್ರಿಗೆ ಕಾಲ್ ಮಾಡಿದರೆ ಅವ್ರು ಬಂದುಬಿಟ್ಟು ನನಗೆ ಹುಲಿಕಲ್ ನಟರಾಜ್ ನಂಬರ್ ಅಲ್ಲ ಇದು, ಅವ್ರ ಹತ್ರ ಕೆಲಸ ಮಾಡೋರು ನಂಬರ್, ನಮ್ಮ ನಂಬರ್ ನಮ್ಮದು ಅಂತ ಹೇಳಿದರು. ಅದಾದಮೇಲೆ ಸರಿ ಆಯಿತು ಸರ್ ನಂಬರ್ ಕೊಡಿ ಅಂತ ಕೇಳಿದೆ ನಾನು. ಕೇಳಿದಾಗ ಅವರು 500 ರೂಪಾಯಿ ಅಮೌಂಟ್ ಪೇ ಮಾಡಿ ನನಗೆ ಫೋನ್ಪೇನ ಆಮೇಲೆ ಕೊಡ್ತೀನಿ ಅಂದರು. ಹಾಗಾಗಿ ನಾನು ಇಲ್ಲ, ಈ ಥರ ಎಲ್ಲ ಕೇಳಲ್ಲ ಅವ್ರ ಅಮೌಂಟು ದುಡ್ಡು ಅದೆಲ್ಲ ಕೇಳಲ್ಲ, ನೀವೇನೋ ಫೇಕ್ ಮಾಡ್ತಾಯಿದ್ದೀರಾ ಅಂತ ನಾನು ಅವ್ರ ಹತ್ರ ಹೇಳಿದೆ. ಹಾಗಿದ್ರೆ ಬೇಡ ಬಿಡಿ ಅಂದರು. ಸರಿ ಅಂದು ಮತ್ತೆ ಹಾಸ್ಪಿಟ್ಲು ಮತ್ತು ಗೂಗಲಲ್ಲಿ ಏನೇನೋ ಮಾಡಿ ಪ್ರಯತ್ನ ಪಟ್ಟು ಸರ್ಚ್ ಮಾಡಿದೆ. ಸರ್ಚ್ ಮಾಡಿದ ಮೇಲೆ ಹಾಸ್ಪಿಟ್ಲದು ಒಂದು ನಂಬರ್ ಶೋ ಆಯಿತು. ಅದಾದಮೇಲೆ ಆ ನಂಬರಿಗೆ ಕಾಲ್ ಮಾಡಿದಾಗ ಅವ್ರ ಮೇಡಮ್ ಅವರು ಅವ್ರ ಹತ್ರ ಮಾತಾಡಿದೆ, ಈ ಥರ ಆಗಿದೆ ಸರ್ ಹತ್ರ ಮಾತಾಡ್ಬೇಕಂದಾಗ ಇಲ್ಲ ಅವ್ರ ನಂಬರಿಗೆ ಕಾಲ್ ಮಾಡಿ ಅಂತ ಹೇಳಿದರು ಅವರು. ಬಟ್ ಅವ್ರ ನಂಬರ್ ಇಲ್ಲ ನನ್ನ ಹತ್ರ ಅಂದಾಗೆ ಮೇಡಮ್ ಅವರು ಅವ್ರ ನಂಬರ್ ಕೊಟ್ಟರು ನನಗೆ. ನಂಬರ್ ಕೊಟ್ಟ ಮೇಲೆ ಸರ್ ಹತ್ರ ಮಾತಾಡಿದೆ. ಹಿಂಗಾಗಿದೆ, ನನ್ನ ತಾಯಿಗೆ ಹುಷಾರಿಲ್ಲ, ಸ್ವಲ್ಪ ಟೆನ್ಷನ್ ಮಾಡ್ಕೊಂಡು ಮಾನಸಿಕ ಆದಂಗಾಗಿ ಭಾಳ ಪ್ರಾಬ್ಲಮ್ ಆಗಿದೆ ಸರ್ ಅಂತ ಹೇಳಿದೆ. ಸರಿ ಆಯಿತು, ದೊಡ್ಡಬಳ್ಳಾಪುರ ಕರ್ಕೊಂಬನ್ನಿ, ನೀವು ಯಾವುದೋ ಟೆನ್ಷನ್ ಮಾಡ್ಕೋಬೇಡಿ, ಏನು ಪ್ರಾಬ್ಲಮ್ ಇಲ್ಲ, ಹುಷಾರಾಗ್ತಾರೆ ನಿಮ್ಮ ತಾಯಿಯವರು ಅಂತ ಹೇಳಿದ್ರು ಸರ್. ಆಯಿತು ಅಂತ ಬಂದೆ ಸರ್. ಆವಾಗ ಸರ್ ಹತ್ರ ಡಿಸ್ಕಷನ್ ಮಾಡಿದೆ, ಸರ್ ಈ ಥರ ನಿಮ್ಮ ನಂಬರ್ ತೊಗೋಬೇಕಾದ್ರೆ ಯಾರೋ ಈ ಥರ ಫೇಕ್ ಮಾಡಿದ್ದು ನಂಬರ್ ಕೇಳಿ ಅವರು 500 ರೂಪಾಯಿ ಅಮೌಂಟ್ ಹಾಕಿದ್ರೆ ನಿಮ್ಮ ನಂಬರು ಮತ್ತು ನಿಮ್ಮ ಮಿಸ್ಸಸ್ ನಂಬರ್ ಎರಡೂ ಕೊಡ್ತೀನಿ ಅಂತ ಹೇಳಿದರು. ನಾನು ಅದು ನಂಬಲಿಲ್ಲ ಸರ್ ಅಂತಂದು ಮಾತಾಡಿ ಆಯಿತು ಕರ್ಕೊಂಬನ್ನಿ, ಸೋಮವಾರ ಬುಧವಾರ ಶುಕ್ರವಾರ ಸಿಗ್ತೇನೆ ಅಂದಿದ್ರು. ನೆಕ್ಸ್ಟ್ ಸರ್ ಹತ್ರ ಬಂದು ಮಾತಾಡಿದೆ, ನನ್ನ ತಾಯಿಗೆ ಹುಷಾರಿಲ್ಲ ಹಿಂಗೆಲ್ಲ ಮಾನಸಿಕ ಆಗಿದೆ ಅಂತ ಅಂದಾಗ ಚೆನ್ನಾಗಿ ಟ್ರೀಟ್ ಮಾಡಿದರು, ಮಾತಾಡ್ಸಿದ್ರು. ನೀವೇನು ಭಯ ಪಡಬೇಡಿ, ನಗ್ನಗ್ತಾ ಕರ್ಕೊಂಡು ಹೋಗ್ತೀರಿ ನಿಮ್ಮ ತಾಯಿ ಅಂತ ಭರವಸೆ ಕೊಟ್ಟಿದ್ದಾರೆ. 100% ನನಗೂ ಗ್ಯಾರಂಟಿ ಇದೆ, ಕರ್ಕೊಂಡು ಹೋಗ್ತೇನೆ. ಯಾಕಂದರೆ ನಾನು ಸುಮಾರು ವೀಡಿಯೋಗಳು ನೋಡಿದ್ದೀನಿ ಸರ್ದು, ಎಲ್ಲದರಲ್ಲಿ ಸಕ್ಸಸ್ ಆಗಿದೆ ಇದೆ, ಫೇಲರ್ ಆಗಿದೆ ಯಾವುದೂ ಇಲ್ಲ.
ಈಗ ಆ ಹಾವೇರಿ ಜಿಲ್ಲೆಯ ಹುಡುಗ ಎಲ್ಲ ಕಡೆ ಹೋಗಿ ಮಂತ್ರವಾದಿಗಳನ್ನು ತಂತ್ರವಾದಿಗಳನ್ನು ನೋಡಿಕೊಂಡು ಸೋತು ಸುಣ್ಣಾಗಿ ಬೆಂಗಳೂರಿನಲ್ಲಿ ಕೆಲಸ ಮಾಡ್ತಿದ್ದನು. ತನ್ನ ತಾಯಿಗೆ ದೇವರು ಬರುತ್ತೆ ಮೈ ಮೇಲೆ, ದೇವರು ದೆವ್ವ ಬರುತ್ತೆ ಅಂತ ಹೇಳಿ ಜನಗಳನ್ನ ನಂಬಿಸಿದ್ರು. ಅಥವಾ ಆಕೆಯ ಮೇಲೆ ದೆವ್ವ ಬರುತ್ತೆ ಅಂತೇಳಿ ಜನಗಳು ಆಕೆಯನ್ನು ನಂಬಿಸಿದ್ರು. ವಯಸ್ಸಾದಂಥ ತಾಯಿ ಮೇಲೆ ಏನು ಬರ್ಲಿಕ್ಕೆ ಸಾಧ್ಯ ಆಗತ್ರಿ? ಆಕೆ ದೇವರು ಬರುತ್ತಾ ದೆವ್ವ ಬರುತ್ತಾ ಅಂತ ಕಾನ್ಸೆಪ್ಟು ಗೊತ್ತಿಲ್ಲ, ಏನಾಗುತ್ತೆ ಅಂತ ಗೊತ್ತಿಲ್ಲ. ಅದನ್ನೆಲ್ಲ ಹೈಲೈಟ್ ಮಾಡಿದರೆ ಯಾರು? ಈ ಡೋಂಗಿ ಮಂತ್ರವಾದಿಗಳು, ಪೊಳ್ಳು ಜ್ಯೋತಿಷಿಗಳು.
ಧಾರ್ಮಿಕ ಆಚರಣೆಗಳಿಗೆ ಆಕೆ ಹೋದಾಗ ಅಲ್ಲೊಂದಿಷ್ಟು ನಂಬಿಸ್ಬಿಟ್ಟಿದ್ದಾರೆ. ಇನ್ನು ಆಕೆ ಎಲ್ಲೋ ಒಂದು ಕಡೆ ಹೋದರೆ ತಲೆ ಮೇಲೆ ಕಲ್ಲು ಒರೆಸ್ಬಿಟ್ಟಿದ್ದಾರೆ ರೀ, ವಯಸ್ಸಾಗಿರೋಂಥ ಆಕೆ. ಬಿಸಿ ನೀರಿಗೆ ಕೈ ಹಾಕ್ಸಿದ್ದಾರೆ, ಕೈ ಮೇಲೆ ಕರ್ಪೂರ ಉರಿಸಿದ್ದಾರೆ, ತಲೆಯಲ್ಲಿ ಜುಟ್ಟು ಕಿತ್ತಿದ್ದಾರೆ. ಎಂಥ ನರಕ ಯಾತನೆ ಕೊಡ್ತಾರೆ ಈ ಡೋಂಗಿಗಳು. ಕೊನೆಗೆ ತನ್ನ ತಾಯಿಯ ಮಮತೆಯ ಪ್ರೀತಿಯಿಂದ ನನ್ನ ತಾಯಿ ಕಳ್ಕೊಳ್ಬೇಕಲ್ಲ ಅಂತ ಹೇಳಿ ಬೆಂಗಳೂರಲ್ಲಿದ್ದಂಥ ಹುಡುಗ ಅಲ್ಲಿ ಬಂದು ಅಲ್ಲೇ ಕೆಲಸ ಮಾಡ್ತಾನೆ, ಒಂದು ಗ್ಯಾರೇಜ್ ಹಾಕ್ತಾನೆ. ತಾಯಿಗೋಸ್ಕರ ತನ್ನ ಜೀವ ತ್ಯಾಗ ಮಾಡ್ತಾನೆ ಅಲ್ಲೇ ಬದುಕಿ. ಅಮ್ಮ ದೇವರು ಬರಲ್ಲ, ಏನೂ ಇಲ್ಲ, ಆದರೆ ಏನೋ ಗೊತ್ತಿಲ್ಲ, ಮೈ ನಡುಕುತ್ತೆ, ಶೇಕ್ ಆಗುತ್ತೆ, ಏನೋ ವಾಯ್ಸ್ ಕೇಳಿಸ್ದಂಗಾಗತ್ತೆ, ಯಾರೋ ಮಾತನಾಡಿಸ್ದಂಗಾಗತ್ತೆ, ಯಾರೋ ನನಗೆ ಮಾಡಿಸ್ಬಿಟ್ಟಿದ್ದಾರೆ, ಮನೆ ಮುಂದೆ ನಿಂಬೆ ಹಣ್ಣುಗಳು ಬೀಳ್ತವೆ, ಮನೆಯಿಂದ ಏನೇನೋ ಶಬ್ದ ಬರುತ್ತೆ. ಅಮ್ಮ ಎಷ್ಟೋ ಸರಿ ಸಾಯಕ್ಕೋದ್ರು ಅಮ್ಮಂಗಾಗ್ತಕ್ಕಂಥ ನೋವುಗಳಿಗೆ ಇವನೇ ಎಷ್ಟೋ ಸರಿ ಮಾನಸಿಕ ಖಿನ್ನತೆಗೊಳಗಾಗಿ ಹ್ಯಾಂಗ್ ಮಾಡ್ಕೊಳ್ಳಿಕ್ಕೆ ಹೊರಟಿದ್ದಾನೆ, ಅಮ್ಮನ ಮೇಲೆ ರೇಗಾಡ್ಲಿಕ್ಕೆ ಹೊರಟಿದ್ದಾನೆ. ಯಾಕೆ? ಅತಿಯಾದ ಪ್ರೀತಿ, ಅಮ್ಮನ ಕಳ್ಕೊಂಡ್ಬಿಡ್ತೀನಿ. ಅಮ್ಮನಿಗೆ ಇನ್ನೊಂದು ಚಟ ಇತ್ತು, ಎಲ್ಲೋ ಸಾಲ ಮಾಡೋದು, ಇನ್ಯಾರಿಗೂ ತಗೊಂಡೋಗಿ ಕೊಡೋದು, ಮತ್ತೆಲ್ಲ ಸಂಘಕ್ಕೆ ಹೋಗೋದು, ಸಾಲ ಮಾಡೋದು, ಮತ್ತಾರಿಗೂ ಕೊಡೋದು. ಇದು ನೋಡಿ, ನಾನು ಸಾಲ ಯಾಕೆ ಮಾಡ್ತಾ ಇದ್ದೀನಿ, ನಾನು ಯಾರಿಗೆ ಕೊಡ್ತಾ ಇದ್ದೀನಿ ಅಂತ ಅಮ್ಮಂಗೆ ವಿವೇಚನೆ ಇಲ್ಲ, ಆಲೋಚನೆ ಇಲ್ಲ. ಅಪ್ಪ ಇದ್ರ ಬಗ್ಗೆ ದೇವರಂತ ಮನುಷ್ಯ, ಏನೂ ಮಾಡಬೇಡ, ಆರಾಮಾಗಿ ಊಟ ಮಾಡು, ನೆಮ್ಮದಿಯಾಗಿ ಕೂತ್ಕೊ ಅಂತ ಹೇಳ್ತಾನೆ. ಅಮ್ಮನಿಗೆ ಕೂತ್ಕೊಳಕ್ಕಾಗ. ಇನ್ನು ಇದೇನೋ ಮೈ ಮೇಲೆ ಆ ಶಬ್ದ ಬರುತ್ತೆ, ಇನ್ಯಾವುದೋ ಬರುತ್ತೆ, ಅಲ್ಲಿ ಸಾಲ ಮಾಡ್ಕೊಂಬರ್ತಾಳೆ, ಅಲ್ಲಿ ಯಾರೋ ಮಂತ್ರವಾದಿಗಾಗ್ತಾಳೆ, ಇಲ್ಲಿ ಸಾಲ ಮಾಡ್ಕೊಂಬರ್ತಾಳೆ, ಇಲ್ಲಿ ಯಾರೋ ಮಂತ್ರವಾದಿಗೆ, ಜ್ಯೋತಿಷಿಗಳಿಗಾಗ್ತಾಳೆ. ಹಿಂಗಾಗಿ ಆಕೆ ಸಾಲದ ಗಂಟಿಷ್ಟು ಮಾಡ್ತಾಳೆ.
ಇತ್ತೀಚೆಗೆ ಒಂದು ಮಧ್ಯ ವಯಸ್ಸಿನ ಒಂದು ಹೆಂಗಸ್ ಬರ್ತಾರೆ, ಅವರ ಮಗ ಕೂಡ ಜೊತೆಗೆ ಬರ್ತಾರೆ. ಈ ಕೇಸಲ್ಲಿ ತೊಂದರೆ ಏನಂದರೆ, ಹಲವಾರು ಕಡೆ ಮಾಟ ಆಗಿದೆ, ಮಂತ್ರ ಆಗಿದೆ, ಮದ್ದಾಕಿದ್ದಾರೆ ಅಂತ ಹೇಳಿ ಅಮ್ಮ, ಮಗ, ಇಡೀ ಫ್ಯಾಮಿಲಿ ಕೂಡ ಹಲವಾರು ಕಡೆ ಸುತ್ತಾಡ್ತಾರೆ. ಈ ಮಾಟ ಮಂತ್ರ ತೆಗ್ಸೋದು, ಪೂಜೆ ಮಾಡೋದು, ಇದೆಲ್ಲ ಕ್ರಿಯೆಗಳನ್ನ ಮಾಡಿರ್ತಾರೆ. ಬಟ್ ಇಲ್ಲಿ ನಮ್ಮ ಕ್ಲಿನಿಕ್ಗೆ ಬಂದಾಗ ನಾವು ಅವ್ರನ್ನ ಕೇಳಿದಾಗ ಆ ಪೇಷಂಟ್ ಹೇಳ್ತಾರೆ, ಸರ್ ಯಾರೋ ನನಗೆ ಮಾಟ ಮಾಡಿದ್ದಾರೆ, ಯಾರೋ ಬಂದು ಕಿವಿಯಲ್ಲಿ ನನ್ನ ಹತ್ರ ಮಾತಾಡ್ತಾರೆ, ಯಾರೋ ತೊಂದರೆ ಕೊಟ್ಟಂಗಾಗತ್ತೆ, ಯಾರೋ ನನ್ನ ಬಗ್ಗೆನೇ ಮಾತಾಡ್ದಂಗೆ ಆಗುತ್ತೆ, ನನ್ನ ಕಿವಿಲಿ ಯಾರೋ ಬಂದು ಕ್ಲಿಯರಾಗಿ ಮಾತಾಡ್ತಾರೆ ಸರ್, ನಮ್ಮ ಫ್ಯಾಮಿಲಿಗೆಲ್ಲ ಏನೋ ತೊಂದರೆ ಇದೆ ಅಂತ ಹೇಳಿ. ಈ ಮಗ ಏನು ಮಾಡ್ತಾನೆ, ಈ ಅಮ್ಮ ಹೇಳೋದೆಲ್ಲ ನಂಬ್ಕೊಂಡು ಹಲವಾರು ಮಂತ್ರವಾದಿಗಳ ಹತ್ರ ಹೋಗ್ತಾರೆ. ಅವ್ರೇನು ಹೇಳ್ತಾರೆ, ನಿಮ್ಗೆ ಆಗದೆ ಇರೋರು ನಿಮ್ಮ ನೆಂಟರೇ ಕೂಡ ಇದಕ್ಕೆ ಮಾಟ ಮಂತ್ರ ಮಾಡಿಸಿದ್ದಾರೆ ಅಂತ ಹೇಳ್ತಾರೆ. ಅದನ್ನು ನಂಬಿಕೊಂಡು ಹಲವಾರು ಕಡೆ ಪೂಜೆ ಪುನಸ್ಕಾರಗಳು, ಮಾಟ ತಗ್ಸೋದು ಮತ್ತು ಅದೆಲ್ಲ ಮಾಡ್ತಾರೆ. ಆದರೂ ಕೂಡ ಗುಣ ಆಗಿರೋದಿಲ್ಲ. ನಾವು ಆ್ಯಸ್ ಅ ಸೈಕ್ಯಾಟ್ರಿಸ್ಟ್ ಏನು ಹೇಳೋದಂದರೆ, ಇದು ಡೆಲ್ಯೂಷನ್ಸ್ ಅಂತ ಕರಿತೀವಿ. ಆ ತಾಯಿಗಿರೋದು ಒಂದು ಸೈಕೋಸಿಸ್ ಅಥವಾ ಸ್ಕಿಸೋಫ್ರೀನಿಯಾ ಇರೋ ಎಂಬ ಕಾಯಿಲೆ. ಈ ಕಾಯಿಲೆಯಲ್ಲಿ ಏನಾಗ್ಬಿಡುತ್ತೆ, ಯಾರೋ ಬಂದು ಮಾತಾಡ್ದಂಗೆ ಆಡಿಟ್ರಿ ಹ್ಯಾಲೋಸಿನೇಷನ್ ಅಂತ ಕರಿತೀವಿ, ಅದಾಗ್ತಾ ಇದೆ. ಆಮೇಲೆ ಡೆಲ್ಯೂಷನ್ ಆಫ್ ಪರ್ಸಿಕ್ಯೂಷನ್ ಅಂತ ಕರಿತೀವಿ ನಮ್ಮ ಭಾಷೆಯಲ್ಲಿ. ಅಂದರೆ ಯಾರೋ ಮಾಟ ಮಂತ್ರ ಮಾಡ್ದಂಗೆ, ತೊಂದರೆ ಕೊಟ್ಟಂಗೆ ಇದು ಆಗ್ತಾ ಇರೋದು. ಇದು ಕೇವಲ ಜಸ್ಟ್ ಒಂದೇ ಒಂದು ಮಾತ್ರೆಯಲ್ಲಿ ಸರಿಪಡಿಸಬಹುದಾದಂಥ ತೊಂದರೆಗೆ ಅವರು ಲಕ್ಷಾಂತರ ರೂಪಾಯಿಯನ್ನು ಕಳ್ಕೊಂಡಿರ್ತಾರೆ. ಈ ಥರ ಯಾರೇ ಈ ಲಕ್ಷಣಗಳಿಂದ ಬಳಲ್ತಾ ಇದ್ದರೆ, ಅಂದರೆ ಯಾರೋ ಕಿವಿಲಿ ಬಂದು ಮಾತಾಡ್ದಂಗೆ, ಯಾರೋ ಹಿಂದೆ ಬಂದು ತೊಂದರೆ ಕೊಟ್ಟಂಗೆ, ಯಾರೋ ಮಾಟ ಮಾಡ್ದಂಗೆ, ಯಾರೋ ತಮ್ಮ ಬಗ್ಗೆ ಬೇರೆ ಯಾರೋ ಮಾತಾಡ್ತಿದ್ದಂಗೆ, ಯಾರೋ ಕಿವಿಲಿ ಇವ್ರ ಜೊತೆ ಯಾರೋ ಮಾತಾಡ್ದಂಗೆ, ಅಥವಾ ಯಾರೋ ಬೇರೆ ಧ್ವನಿಗಳು ಅವ್ರವ್ರು ಮಾತಾಡ್ಕೊಂಡಂಗಾದರೂ ಕೂಡ ಇದೆಲ್ಲ ಒಂದು ಮಾನಸಿಕ ರೋಗದ ಲಕ್ಷಣ, ಮೆಂಟಲ್ ಡಿಸಾರ್ಡರ್ದು ಒಂದು ಲಕ್ಷಣ, ಸಿಂಪ್ಟಮ್ಸ್. ಇದಕ್ಕೆ ಮಾನಸಿಕ ರೋಗ ತಜ್ಞರನ್ನು ಭೇಟಿ ಮಾಡಿ ಖಂಡಿತ ಇದಕ್ಕೆ ಚಿಕಿತ್ಸೆ ಇದೆ. ಮಾತ್ರೆಗಳನ್ನ ಕೊಟ್ಟರೆ ಖಂಡಿತವಾಗಿಯೂ ಈ ಕಾಯಿಲೆಯಿಂದ ಹೊರಗೆ ಬರ್ಬೋದು. ಹಾಗೆ ಇದು ಯಂತ್ರ ತಂತ್ರ ಮಾಟ ಮಂತ್ರ ಅನ್ನೋ ಕಡೆ ಹೋಗದೆ ಇದು ಡಾಕ್ಟ್ರ್ ಬಳಿ ತೋರಿಸಿ ಖಂಡಿತವಾಗಿ ಗುಣಪಡಿಸಬಹುದಂತ ಒಂದು ಕಾಯಿಲೆ. Thank you.
ಹಾಗೆ ಎಲ್ಲೋ ಒಂದು ಕಡೆ ಅವ್ರ ಮನೆಯಲ್ಲೇ ಅವನು ಗೋಡೆ ಕಡ್ದಾಗ ಒಂದು ಹಾವು ಸಿಗುತ್ತೆ. ಹಾವು ಸಿಕ್ಕಿದಾಗ ಅದನ್ನು ಹಾವನ್ನು ಭಾಳ ಹುಷಾರಾಗಿ ಹಿಡಿತಾನೆ, ಅದನ್ನು ಕಾಡಿಗೆ ತಗೊಂಡೋಗಿ ಬಿಡ್ತಾನೆ. ಆಗ ಅನ್ಸುತ್ತೆ, ಓ ನಾನು ಹಾವುಗಳ ರಕ್ಷಣೆ ಮಾಡ್ಬೋದು ಅಂತ. ಅಲ್ಲಿ ಇಲ್ಲಿ ಯೂಟ್ಯೂಬಲ್ಲಿ ನೋಡಿ ಬಹಳಷ್ಟು ಹಾವುಗಳನ್ನ ಹಿಡಿದು ಅವುಗಳ ಜೊತೆ ಸರ್ಸ ಮಾಡ್ತಾನೆ. ಸರ್ಸ ಮಾಡಬಾರ್ದು. ಹಾವುಗಳು ಪ್ರಕೃತಿಯೊಂದಿಗೆ ಜೀವನ ಮಾಡ್ತವೆ. ನಮ್ಗೆ ಎಷ್ಟು ಹೆದರಿಕೆ ಇದೆಯೋ ಅಷ್ಟೇ ಹೆದರಿಕೆ ಹಾವುಗಳಿಗೂ ಇದ್ದೇ ಇರುತ್ತೆ. ಅಪ್ಪಿ ತಪ್ಪಿ ಒಂದು ಸೆಕೆಂಡ್ ಯಾಮಾರಿದ್ರೆ ತನ್ನ ರಕ್ಷಣೆಗಾಗಿ ಹಾವು ಕಚ್ಚಿಬಿಡುತ್ತೆ. ಹಾವು ಕಚ್ಚಿದ ಇಟ್ಕೆ ಸಾವು ಹೋಗಲ್ಲ. ಹಾವು ಕಚ್ಚಿ ಹಿಂಗೆ ತಿರುಗಿದಾಗ ಅದರೊಳಗಡೆ ಇದ್ದಂಥ ವಿಷ ನಮ್ಮ ರಕ್ತಕ್ಕೆ ಸೇರಿದಾಗ ಸಾವು ಗ್ಯಾರಂಟಿ ಬರುತ್ತೆ. ಆದರೆ ಹಾವುಗಳ ಜೊತೆ ಸರ್ಸಾಡೋದು ಬಹಳ ಕಷ್ಟ, ಮಾಡಬಾರ್ದು.
ಹಾಗೆ ಎಲ್ಲೆಲ್ಲಿ ಹಾವುಗಳಿಂದ ತೊಂದರೆ ಆಗ್ತಿತ್ತು ಹಾವಿದೆ ಅಂತ ಹೇಳ್ತಾರೆ, ಅಲ್ಲಿ ಹೆದರಿಕೊಳ್ತಿದ್ರು, ಅಲ್ಲೆಲ್ಲ ಹಾವುಗಳನ್ನ ಹಿಡ್ಕೊಂಡು ಈ ವ್ಯಕ್ತಿ ರಾಘವೇಂದ್ರ ಕಾಡಿಗೆ ಬಿಡ್ತಾನೆ, ಒಂದು ಉತ್ತಮವಾದ ಕೆಲಸ ಮಾಡ್ತಾನೆ. ಆದರೂ ನಾನು ಅವನಿಗೆ ಹೇಳ್ತೀನಿ, ಟೇಕ್ ಕೇರ್.
8th standard ಇದ್ದಾಗಿಂದ ನಾನು ಸ್ನೇಕು ಎಲ್ಲರ ಹೋಗ್ಬೇಕಾದ್ರೆ, ಯಾರು ಹಾವು ಹೊಡಿಬೇಕಾದ್ರೆ ಅದು ನಮ್ಮಂಗೆ ಪ್ರಕೃತಿಲಿ ಬದುಕಂತ ಶಕ್ತಿ, ಬದುಕಂಥದ್ದು ಇದನ್ನು ಕೊಟ್ಟಿದ್ದಾನೆ ದೇವ್ರ ಅರ್ಹತೆನ. ಆದ್ರೆ ಅದನ್ನ ಹೊಡೆದು ಸಾಯಿಸೋದು ನೋಡಿ ನಂಗೆ ಒಂಥರ ಇದು ಆಗೋದು, ಫೀಲ್ ಆಗೋದು. ಅದು ನಾನು ಸೇವ್ ಮಾಡಿ ಬಿಡೋಕು ಅಂತ ಅನ್ಸೋದು ನನಗೆ, ಬಟ್ ಧೈರ್ಯ ಇರಲಿಲ್ಲ ಅವಾಗ ಚಿಕ್ಕ ವಯಸ್ಸಿರೋದ್ರಿಂದ. ಅದಾದ್ಮೇಲೆ ನೆಕ್ಸ್ಟ್ ನಮ್ಮ ಮನೇಲೇ ಒಂದು ಚಿಕ್ಕದಾಗಿರೋ ಸಣ್ಣದು ನಾಗರಾವಿನ ಮರಿ ಚಿಕ್ಕ ಮರಿ ಬಂದಿತ್ತು. ಅದು ಒಂದ್ಸರಿ ಬಂದಾಗ ನಮ್ಮ ಅಪ್ಪ ಅಮ್ಮ ಅವರೆಲ್ಲ ಇದನ್ನ ಹೊಡಿಬೇಕು ಹೊಡಿಬೇಕು ಅನ್ನೋರು. ನನ್ನಲ್ಲಿರೋದು ಅದನ್ನ ಹೊಡಿಬಾರ್ದು, ಸಾಯಿಸ್ಬಾರ್ದು, ಅದು ಬದುಕಲಿ ಅನ್ನೋದೊಂದು ಆಸೆ ಇರೋದ್ರಿಂದ ನಾನು ಅದೇನು ಮಾಡಿದೆ ಅಂದರೆ, ಫಸ್ಟ್ ನನಗೂ ಅದನ್ನ ನಾಗರಾವ್ ಟಚ್ ಮಾಡೋಕೆ ಭಯ. ಯಾಕಂದರೆ ಅವ್ರ ತಲೆಯಲ್ಲಿ ತುಂಬಿದ್ರು, ಹಿಂದಿಂದ ಮೂಢನಂಬಿಕೆ ತುಂಬಿದ್ರಲ್ಲ, ರೊಚ್ಚಿಡುತ್ತೆ, ಕಚ್ಚುತ್ತೆ, ದ್ವೇಷ ಅದು ಇದು ಅಂತ ಅಂದು. ಹಾಗಾಗಿ ನನಗೂ ಸ್ವಲ್ಪ ಭಯ ಇತ್ತು, ಏನು ಅಂತ ಅದ್ರ ಬಗ್ಗೆ ಡೀಟೇಲ್ಸ್ ಗೊತ್ತಿರಲಿಲ್ಲ, ಹಾವು ಏನು ಎತ್ತ ಅಂತ. ಅದಾದಮೇಲೆ ಕೆಲವೊಂದಿಷ್ಟು ಬುಕ್ಕಲ್ಲಿ ಅಲ್ಲಿ ಸ್ಟಡಿ ಮಾಡಿದೆ ನಾನು, ಕೆಲವೊಂದಿಷ್ಟು ಯೂಟ್ಯೂಬಲ್ಲಿ ನೋಡಿದೆ, ಯಾವುದು ಪಾಯ್ಸನ್ ಸ್ನೇಕು, ಯಾವ್ದು ನಾನ್ ಪಾಯ್ಸನ್ ಸ್ನೇಕು, ಯಾವ್ದು ಕಚ್ಚಿದ್ರೆ ಸತ್ತೋಗ್ತಾರೆ, ಏನಾಗುತ್ತೆ ಅನ್ನೋದು ಸ್ಟಡಿ ಮಾಡಾದ್ಮೇಲೆ ಆ ಹಾವಿನ ಬಗ್ಗೆ ಫಸ್ಟ್ ತಿಳ್ಕೊಂಡೆ. ತಿಳ್ಕೊಂಡ್ಮೇಲೆ ನಂಗೆ ಹಂಗೆ ಸ್ವಲ್ಪ ಧೈರ್ಯ ಬರೋಕ್ಕೆ ಸ್ಟಾರ್ಟ್ ಆಯಿತು. ಅದು ನನ್ನ ಕೆಲವಷ್ಟು ಜನ ಅಲ್ಲಿ ನೋಡಿದ್ರಲ್ಲ, ಹಾಗೆ ನಮ್ಮೂರಲ್ಲಿ ಒಬ್ಬರಿಂದ ಒಬ್ಬರು ರುದ್ರಗೌಡ ಹಾವು ಹಿಡಿತಾನ ಅಂದು ಕರೆಯಕ್ಕೆ ಸ್ಟಾರ್ಟ್ ಮಾಡಿದ್ರು ಒಬ್ಬೊಬ್ಬರೇ. ಕರಿತಾ ಕರಿತಾ ಹೋದಂಗೆ ಅದು ನನಗೆ ಪ್ರಾಕ್ಟೀಸ್ ಆಗ್ತಾ ಬಂತು. ಅಲ್ಲಿಂದ ಹಾವಿನ ಗುಣಗಳನ್ನು ತಿಳ್ಕೊಂತ ಬಂದೆ ನಾನು. ಈಗ ಸುಮಾರು ಒಂದು 200ರಿಂದ 250 ಹಾವು ಒಂದು 5 ಇಯರ್ಸಲ್ಲಿ ರಕ್ಷಣೆ ಮಾಡಿ ಕಾಡಿ ಬಿಟ್ಟಿದ್ದೀನಿ. ಅದೊಂದು ಖುಷಿ ಇದೆ ನನಗೆ. ಯಾರಿಗಾರ ಎಲ್ಲರ ಹಾವು ಕಂಡ್ರೆ ಹೊಡಿಬೇಡಿ ದಯವಿಟ್ಟು. ನನ್ನ ನಂಬರ್ ಹೇಳ್ತೀನಿ, ಕಾಂಟ್ಯಾಕ್ಟ್ ಮಾಡಿ. ಅಲ್ಲಿ ನಂಬರ್ ಶೋ ಆಗುತ್ತೆ, ಆ ನಂಬರಿಗೆ ಕಾಂಟ್ಯಾಕ್ಟ್ ಮಾಡಿ. ಎನಿ ಟೈಮ್ 24x7 ಕಾಲ್ ಮಾಡಿ, ಸೇವ್ ಮಾಡ್ತೀನಿ.
ಕೊನೆಗೆ ಯಾವುದೋ ಫೇಕ್ ಬುಕ್ಕು Hulikal Nataraj ಮೇಲೆ ಅವಮಾನ ಆಗುತ್ತೆ, ತೊಂದರೆ ಮಾಡ್ತಾರೆ ಅಂತ ಹೇಳಿ ಬಂದಂಥವನು ತನ್ನ ತಾಯಿನ ನಮ್ಮ ಹತ್ರ ಕರ್ಕೊಂಡು ಬರ್ತಾನೆ. ನಾವು ಆಗ ನಮ್ಮ ಸೈಕಿಯಾಟ್ರಿಸ್ಟ್ ಡಾಕ್ಟರ್ ಜೊತೆ ಮತ್ತು ಆಪ್ತ ಸಮಾಲೋಚನೆ ಮಾಡಿದಾಗ ಅಮ್ಮನಿಗೆ ಗೊತ್ತಿಲ್ಲ, ಏನೋ ಯಾರೋ ಹೇಳ್ದಂಗಾಗುತ್ತೆ, ಯಾರೋ ಬಂದಂಗಾಗುತ್ತೆ, ಏನೋ ಮೈ ಮೇಲೆ ಅಮ್ಮಿಕೊಂಡಂಗಾಗುತ್ತೆ, ಮೈ ಭಾರ ಆಗ್ಬಿಡುತ್ತೆ, ಯಾರೋ ಮಾಡಿಸ್ಬಿಟ್ಟಿದ್ದಾರೆ ನಮಗೆ ಅಂತ ಹೇಳಿ ಹೇಳ್ತಾ ಇದ್ದಾಗ ನನಗೆ ಗೊತ್ತಾಗುತ್ತೆ ಅಟೆನ್ಷನ್ ಡಿಸಾರ್ಡರ್. ಯಾಕೆಂದರೆ ಅವಳ ಮಗಳಿಗೆ ಮದುವೆ ಮಾಡಿರ್ತಾರೆ, ಆ ಅಳಿಯ ಇವರಂತೆ ಹೊಂದ್ಕೊಂಡಿರಲ್ಲ, ಅಲ್ಲಿ ತೊಂದರೆ ಇರುತ್ತೆ. ಮಗನಿಗೆ ಮದುವೆ ಮಾಡಬೇಕು ಅಂತ ನೋಡ್ತಾರೆ, ಯಾರೂ ಕೂಡ ಮದುವೆ ಮಾಡ್ಕೊಳ್ಳಲ್ಲ, ಮದುವೆ ಮಾಡ್ಕೊಳ್ಳೋಕ್ಕೆ ಹೆಣ್ಣು ಕೊಡಲ್ಲ. ಯಾಕೆಂದರೆ ಆ ವಿಡಿಯೋರಿಗೆ ಹೆಣ್ಣು ಕೊಡಬಾರ್ದು, ಮೌಢ್ಯತೆ.
ಆಗ ಸ್ವಲ್ಪ ದಿವಸ ನಿಲ್ಲಿಸ್ಬಿಡಪ್ಪ, ಮದುವೆ ಆಗತ್ತಕ್ಕ ಅಂತ ಅದು ಒಂದು ಪ್ಲ್ಯಾನ್ ಹೇಳಿದ್ದೀನಿ. ಇವೆಲ್ಲ ಒತ್ತಡಗಳಿಂದ ಆಮೇಲೆ ಮದುವೆ ಮಾಡಬೇಕು ಅಂತ ಒಂದು ಹೋದರೆ, ಮದುವೆ ಆಗಿ ನನ್ನ ಮಗಳ ಥರ ಮಗನಿಗೂ ಸೊಸೆ ಆ ಥರ ಆಗ್ಬಿಟ್ರೆ ಗತಿ ಏನು? ಈ ಯೋಚನೆ ಒಳಗಡೆ ತನ್ನನ್ನು ತಾನು ದಹಿಸ್ಕೊಳ್ತಾ ಹೋಗ್ತಾಳೆ ತಾಯಿ. ಅದಕ್ಕೆ ನಾವು ಒಳ್ಳೆ ಟ್ರೀಟ್ಮೆಂಟ್ ಕೊಟ್ವಿ. ರಾಘವೇಂದ್ರಿಗೆ ಬಹಳ ಹುಷಾರಾಗಿರಪ್ಪ ಅಂತ ಹೇಳಿದ್ವಿ. ಅವ್ರ ಮಗಳಿಗೆ ಆಗಿದ್ದ ನೋವಿಗೆ ನಾವೊಂದಿಷ್ಟು ಟ್ರೀಟ್ಮೆಂಟ್ ಕಳಿಸಿದ್ದೀವಿ. ಅಮ್ಮನ ಜೊತೆ ತುಂಬ ಚೆನ್ನಾಗಿ ಮಾತನಾಡ್ತಾ ಮಾತಾಡ್ತಾ ಟ್ರೀಟ್ಮೆಂಟ್ ಕೊಟ್ಟಿದ್ವಿ. ಕೇವಲ ಒಂದು ತಿಂಗಳಲ್ಲಿ ಆ ಅಮ್ಮ ಬದಲಾಗಿದ್ದಾಳೆ. ರಾಘವೇಂದ್ರ ಬಹಳ ಜಾಗರೂಕನಾಗಿದ್ದಾನೆ. ಯೋಚನೆ ಮಾಡಿ, ನಮ್ಮ ಒಳಗಡೆ ಇರ್ತಕ್ಕಂಥ ಸಮಸ್ಯೆನೇ ಒಂದಾದರೆ ಅದನ್ನು ಬೇರೆಯವ್ರ ಹತ್ರ ಇಲ್ಲಿ ಹೇಳ್ಕೊಳಕ್ ಹೋದಾಗ ನೂರಾರು ಸಮಸ್ಯೆಗಳು ಹುಟ್ಟಾಕೊಂಡ್ಬಿಡ್ತೀವಿ. ಸಮಸ್ಯೆ ಬೇರೆ, ಅದಕ್ಕೆ ಪರಿಹಾರ ಮಾರ್ಗಗಳೇ ಬೇರೆ ಆಗ್ಬಿಡ್ತವೆ. ಆದರೆ ಸಮಸ್ಯೆ ಸಮಸ್ಯೆನೇ ಆಗಿರುತ್ತೆ. ಚಂಬು ಹೋಯ್ತು ಅಂದರೆ ತಣ್ಣಿಗೆ ಕೊಟ್ಟು ಕಣಿ ಕೇಳ್ದಂಗಾಗಿದೆ ಈಗ. ಅದಕ್ಕೆ ಬನ್ನಿ, ಇವತ್ತು ರಾಘವೇಂದ್ರ, ಅವ್ರ ತಂಗಿ, ಅವರಮ್ಮ ಎಲ್ಲರೂ ಚೆನ್ನಾಗಿದ್ದಾರೆ, ಖುಷಿಯಾಗಿದ್ದಾರೆ. ರಾಘವೇಂದ್ರ ತನ್ನ ತಾಯಿಯೊಂದಿಗೆ ಜೀವನ ಮಾಡಬೇಕು, ಒಳ್ಳೆ ಮದುವೆ ಆಗಿ ಮಾಡಿಕೊಂಡು ನಮ್ಮ ತಾಯಿನ ಕೊನೆಯವರೆಗೂ ದೇವರು ಅಂತ ಕಾಣಬೇಕು ಅಂತ ಆತ ಹೊರಟಿದ್ದಾನೆ. ಕೇವಲ ದೇವರು ಅಂತ ಕಂಡ್ರಾಗಲ್ಲ, ಸಾಕಬೇಕಾಗಿದೆ, ಆರೈಕೆ ಮಾಡಬೇಕಾಗಿದೆ. ಆ ಪ್ರಜ್ಞಾವಂತಿಕೆ ಹುಡುಗನಿಗಿದೆ. ಬನ್ನಿ, ಹಾವುಗಳು ಎಷ್ಟು ಸುಲಭವಾಗಿ ಹಿಡಿತೀವೋ ಅಷ್ಟೇ ಯಾಮಾರಿದರೆ ಜೀವ ಹೋಗುತ್ತೆ. ಯಾಮಾರ್ದಾಗೆ ನಾವು ರಕ್ಷಣೆ ಮಾಡಿಕೊಂಡು ಆ ಹಾವುಗಳಿಂದ ಯಾರಿಗೂ ತೊಂದರೆ ಆಗದಾಗೆ, ಯಾವುದೇ ಮನುಷ್ಯಗಳಿಂದ ಹಾವುಗೂ ತೊಂದರೆ ಆಗದಾಗೆ ರಕ್ಷಣೆ ಮಾಡೋಣ. ಕಾಡಿಗೆ ಆಹಾರದ ಸರಪಳಿ ಅಂತೆ ಅವನ್ನು ಬಿಡೋಣ. ರಾಘವೇಂದ್ರನ ರೀತಿಯಲ್ಲಿ ನಿಮ್ಮ ಸುತ್ತಮುತ್ತ ಈ ಥರದ ಯಾರಿಗಾರು ತೊಂದರೆ ಆಗ್ತಾಯಿದ್ರೆ ದಯವಿಟ್ಟು ನಮ್ಮದು ಶೋಭಾ ನರರೋಗ ಮಲ್ಟಿ ಸ್ಪೆಷಾಲಿಟಿ ಆಸ್ಪತ್ರೆ ಇದೆ ದೊಡ್ಡಬಳ್ಳಾಪುರದಲ್ಲಿ TB ಸರ್ಕಲಲ್ಲಿದೆ. ಸೋಮವಾರ, ಬುಧವಾರ, ಶುಕ್ರವಾರ ಮಧ್ಯಾಹ್ನ 12 ಗಂಟೆಯಿಂದ 6 ಗಂಟೆವರೆಗೂ ನಾವು ಕೌನ್ಸಿಲಿಂಗ್ ಮಾಡ್ತೀವಿ. Neurologist and psychiatrist doctors Girish ಬರ್ತಾರೆ. ಇನ್ನೂ ಅನೇಕ ವೈದ್ಯರು ನಮ್ಮ ಆಸ್ಪತ್ರೆಗೆ ಬರ್ತಾರೆ. ಅವರ ಸಹಕಾರ ತಗೊಳ್ಳಿ. ಮೌಢ್ಯತೆಯಿಂದ ಹೊರ ಇರೋಣ. ಮೂಲ ನಂಬಿಕೆಗಳು ನಮಗಿರಲಿ, ಮೂಢನಂಬಿಕೆಗಳು ಬೇಡ. ಆಗಿರದೆ ಒಂದು, ಆಗದೆ ಒಂದು, ಪರಿಹಾರ ಮತ್ತೊಂದು. ಶಾಶ್ವತವಾದ ಪರಿಹಾರ ಕಂಡುಹಿಡಿಬೇಕು ಅಂದರೆ ಮೊದಲು ಸಮಸ್ಯೆಯ ಮೂಲ ಹುಡುಕಬೇಕು. ಸೂಕ್ತ ಪರಿಹಾರ ಕಂಡಿಡಿದಾಗ ಆ ಸಮಸ್ಯೆಯಿಂದ ಹೊರಗಡೆ ಬರಲಿಕ್ಕೆ ಸಾಧ್ಯ ಆಗುತ್ತೆ. ಮತ್ತೊಂದು ಎಪಿಸೋಡ್ನಲ್ಲಿ ನಿಮ್ಮ ಮುಂದೆ ಬರ್ತೇನೆ. ನಮಸ್ಕಾರ.